ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಾಂ ಸರ್, ಹೇಳಿ ಸರ್.
ನಾವು ವಾಹನಗಳ ಮಾರಾಟ ಮಾತಾಡೋದು ರೀ.
ಹಾಂ, ಹೇಳಿ ಸರ್.
ಇದು ಒಮ್ನಿ ಕಳಿಸ್ಕೊಟ್ಟಿದ್ರಲ್ಲ ಕೆ ಹದಿಮೂರು.
ಹೌದು, ಓಮಿನಿ ಇದೆ sir.
ಓಕೆ ಮೊ Okay, ಮಾಡಲ್ ಏನೈತೆ ಗಾಡಿದು?
Sir, two thousand fifteen model sir.
ಎರಡು ಸಾವಿರದ ಹದಿನೈದಾ?
ಹಾಂ.
ಓಕೆ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಐತಲ್ಲ ಗಾಡಿದು?
ಹೌದು ಹೌದು, ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಪೆಟ್ರೋಲ್ ಐತೆ, ಸಿ ಇದನ್ನ ಐತಲ್ಲ, ಗ್ಯಾಸ್ ಐತಲ್ಲ ಇದಕ್ಕೂ ಏನು ಪೆಟ್ರೋಲ್ ಅಷ್ಟೇ ಐತೆ ಇದು?
Sir, petrol sir, pure petrol ಅದು, ಗ್ಯಾಸ್ ಗೀಸ್ ಏನಿಲ್ಲ.
ಪ್ಯೂರ್ ಪೆಟ್ರೋಲ್, ಗ್ಯಾಸ್ ಇಲ್ಲ ಅಲ್ಲ?
ಇಲ್ಲ.
ಓಕೆ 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 ಟೈರ್ ನಾಲ್ಕು ಹೊಸವ ನೀವು?
ಹೌದು, ನಾಲ್ಕು ಒಂದು ಏಯ್ಟಿ ಪರ್ಸೆಂಟ್ ಇದ್ದಾವೆ ಸರ್.
ನಾಲ್ಕು ಏಯ್ಟಿ ಇದಾವ. ಸ್ಟೆಪ್ನಿನ?
ಹಾಂ, ಸ್ಟೆಪ್ನಿನೂ ಇದೆ ಸರ್, ಸ್ಟೆಪ್ನಿನೂ ಇದೆ.
Okay, R T O mention seven plus one ಐತಲ್ಲ ಇದು?
Sir?
R T R T O mention seven plus one ಅಲ್ಲ?
ಹೌದು ಹೌದು, seven plus one.
Okay okay, ಗಾಡಿ ಮೇಲೆ ಲೋನ್ ಐತನಾ?
ಇಲ್ಲ ಸರ್, ಏನಿಲ್ಲ, ಎಲ್ಲ ರೆಡಿ, ಎಲ್ಲ ಕ್ಲಿಯರ್ ಆಗಿದೆ.
ಲೋನ್ ಅದೇನಿಲ್ಲಲ್ಲ?
ಹಾಂ.
ಓಕೆ ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲಲ್ಲ?
ಏನಿಲ್ಲ, ಯಾವ ಕೇಸು ಏನಿಲ್ಲ.
ಏನಿಲ್ಲ. ಓಕೆ ಓಕೆ, ಎಷ್ಟನೇ ಓನರ್ ಅಣ್ಣ ಗಾಡಿಗೆ ಇವಾಗ ಪ್ರೆಸೆಂಟ್ ಇದು ಎಷ್ಟನೇ ಓನರ್ ಐತೆ?
Second owner, second owner.
Second owner ಐತಾ?
ಹಾಂ.
ಓಕೆ ಓಕೆ, ಎಷ್ಟು ರನ್ನಿಂಗ್ ಎಷ್ಟಾಗಿರ್ಬೋದು ಗಾಡಿ ಅದು?
ಸರ್, ಒಂದು ತೊಂಬತ್ತೈದು ಸಾವಿರ ಓಡಿದೆ.
ತೊಂಬತ್ತೈದು ಸಾವಿರ ಹೊಡಿತಾ?
ಹಾಂ.
ಗಾಡಿ ತೊಂದರೆ ಏನಿಲ್ಲಲ್ಲ, ಎಲ್ಲ ಫ್ರೆಶ್ ಎಲ್ಲ ಓಕೆ ಐತಲ್ಲ?
ಏನಿಲ್ಲ, ಒಂದು ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ.
ಹಂಗೆ ಚೆನ್ನಾಗಿದೆ.
ಗಾಡಿ ಓಕೆ ಓಕೆ ಓಕೆ, ಏನು ತೊಂದರೆ ಇಲ್ಲ ಹಂಗಾರೆ.
ಹಾಂ, ಏನು ತೊಂದರೆ ಇಲ್ಲ.
ಓಕೆ ಓಕೆ, ಇವಾಗ ಇದು ಪ್ರೆಸೆಂಟ್ ಇವಾಗ ಫೋಟೋ ಬಿಟ್ರಲ್ಲ, ಇದರಲ್ಲಿ ಮೇ ಮೇಲೆ ಕ್ಯಾರೇಜ್ ಮತ್ತು ಮುಂದೆ ಬಂಪರ್ ಇಲ್ಲ, ಅದನ್ನೇನು ಹಾಕ್ಸ್ಕೊಡ್ತೀರಾ?
ಇಲ್ಲ, ಬಂಪರ್ ಗಿಂಪರ್ ಏನು ಹೋಗಿಲ್ಲ ಸರ್, ಎಲ್ಲ ಚೆನ್ನಾಗಿದೆ.
ಅಲ್ಲ, ಮೇಲುಗಡೆ ಇದಕ್ಕೆ ಫಿಲ್ ಫೋಟೋಲ್ಲಿ ಬಿಟ್ಟಿದ್ರಲ್ಲ, ಮೇಲುಗಡೆ ಇಲ್ಲ ಬಮ್ ಮೇಲೆ ಕ್ಯಾರೇಜು ಅದು.
ಕ್ಯಾರಿಯರ್ ಗಿರಿಯರ್ ಏನಿಲ್ಲ, ಅದೆಲ್ಲ ಹಾಕ್ಸ್ಕೊಡಲ್ಲ. ಇದು ಹೆಂಗೈತೆ ಹಂಗೆ ಕೊಡೋದು. ಅದೆಲ್ಲ ಹಾಕ್ಸ್ ಹಾಕ್ಸ್ಲೇಬಾರ್ದು ಆರ್ ಟಿ ಒ ರೂಲ್ಸ್ ಪ್ರಕಾರ ಅವೆಲ್ಲ.
ಹೌದು, ಓಕೆ ಓಕೆ. ಇಲ್ಲ, ಆದರೆ ಇವಾಗ ನಮ್ಮ ಸೈಡು ಸ್ವಲ್ಪ ಅದೇ ಜಾಸ್ತಿ ವ್ಯಾಲ್ಯೂ ಇರೋದು.
ಅವೆಲ್ಲ ಅವ್ರು ಮಾಡಿಸ್ಕೊಳೋದು, ಅವ್ರು ಬೇಕಾದಂಗೆ.
ಹೌದು, ನಿಮ್ಮ ಕಡೆ ಅವೈಲೇಬಲ್ ಇಲ್ಲ ಇದು?
ನಮ್ಮ ಹತ್ರ ಏನು ನಮ್ಮ ನಮ್ಮ ಕಡೆ ಅದೆಲ್ಲ ಹಾಕ್ಕೊಡೋದು ಅದೆಲ್ಲ ಅವೈಲೇಬಲ್ ಇಲ್ಲ, ನಾವು ಹಾಕೋದು ಇಲ್ಲ ಅದಕ್ಕೆ.
ಓಹ್, ಓಕೆ ಓಕೆ ಓಕೆ,
ಹಂಗಾಗಿ.
ಸರಿ ಬರ. ಓಕೆ, ಪ್ರೆಸೆಂಟ್ ಎಲ್ಲಿರೋದು ಗಾಡಿ ಇವಾಗ ಇದು?
ಸರ್, ಬೆಂಗಳೂರು, ಬೆಂಗಳೂರಲ್ಲಿರೋದು.
ಬೆಂಗಳೂರು. ಏನು ರೇಟ್ ಹೇಳ್ತೀರ ಗಾಡಿಗೆ ಇದಕ್ಕೆ?
ಸರ್, ಎರಡು ಅರವತ್ತೈದು ಹೇಳ್ತಾ ಇದ್ದೀನಿ, ಸೈಟ್ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಎರಡು ಲಕ್ಷದ ಅರವತ್ತು ಸಾವಿರ?
ಹಾಂ, ಅರವತ್ತು ಸಾವಿರ ಹೇಳ್ತಾ ಇದ್ದೀನಿ, ಒಂದು ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡ್ತೀನಿ.
ಫೈನಲ್ ಎಷ್ಟು ಮಟ್ಟ ಬಂದರೆ ಬಿಡ್ತೀರಣ್ಣ?
ಒಂದು ಎರಡು ನಲವತ್ತೈದು ಅಂದರೆ ಬಿಟ್ಬಿಡ್ತೀನಿ ಸರ್, ಫೈನಲು.
ಸ್ವಲ್ಪ ಜಾಸ್ತಿ ಆಗತ್ತೆ ನೋಡಿ ಅಣ್ಣ, ಯಾಕಂತಂದರೆ <clears throat> Omni rate ಅಂತೂ ಫುಲ್ ಆಗ್ಯಾವ ಬಿಡ್ರಿ ಇವಾಗ. ಒಂದು ಸ್ವಲ್ಪ ಕಡಿಮೆ ಮಾಡಿ ಸಾಕ್ರಿ ಇನ್ನು.
ನಾನು ಅದನ್ನೇ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಫಿಫ್ಟೀನ್ ಮಾಡಲು ಸರ್, ಫೋರ್ಟೀನ್ ಮಾಡಲೆಲ್ಲ ಇದಕ್ಕಿಂತ ಜಾಸ್ತಿ ಹೇಳ್ತಾರೆ.
ಹಾಂ, ಅದು ಓಕೆ, ಅದು ಬಿಡಿ. ಇವಾಗ ಮಾರ್ಕೆಟ್ ಸ್ವಲ್ಪ ಟೈಟ್ ಆಗೈತಿ ಬಿಡ್ರಿ, ಯಾಕಂತಂದ್ರೆ ಒಮ್ನಿದು ಗಾಡಿ ಇದನ್ನು ಕಂಪ್ನಿನೇ ಬಂದಾಗೈತಿ ಇವಾಗ.
ಹಾಂ ಹಾಂ ಹೌದೌದು, ಒಂದು ಎರಡು ನಲವತ್ತೈದು ಆರಾಮ, ಬೆಸ್ಟ್ ಪ್ರೈಸ್ ಸರ್.
ಸರಿ, ಅದೇ ನಾನು ಹಾಕಿದಂತು.
ಯಾಕಂದರೆ ಗಾಡಿಯಲ್ಲಿ ಏನು ಕೆಲಸ ಇಲ್ಲ, ಹೊಸ ಸೀಟ್ ಕವರ್ ಇದ್ದಾವೆ, ಟೈರ್ ಚೆನ್ನಾಗಿದ್ದಾವೆ, ಎಲ್ಲ ಬ್ರೇಕ್ ಪ್ಯಾಡ್ ಗೀಕ್ ಪ್ಯಾಡ್ ಎಲ್ಲ ಹೊಸ ಹಾಕ್ಸಿದ್ದೀನಿ, ಎಲ್ಲ ನೀಟಾಗಿದೆ ಗಾಡಿ.
ಹಾಂ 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 ಓಕೆ, ಅದೇ ಅದೇ. ಇಲ್ಲ, ಕ ಗಾಡಿ ಅಂತೂ ಕಾಣ್ತೈತೆ ಬಿಡಿ.
ಹಾಂ,
ಹಿಂಗೆ ಇವಾಗ ಹೆಂಗೆ ಬಿಟ್ಟರೆ ಹಿಂಗೆ ಹಿಂಗೆ ಐತಲ್ಲ ಗಾಡಿನ, ಏನು ಡ್ಯಾಮೇಜ್ ಅದೇನಿಲ್ಲ.
ಹಂಗೆ ಐತೆ ಗಾಡಿ, ಹೆಂಗೆ ಬಿಟ್ಟಿದ್ದೀವಿ ಹಂಗೆ ಐತೆ.
ಓಕೆ ಓಕೆ, ಸರಿ ಸರಿ, ಆಯ್ತು. ನಾನು ಹಾಕಿರ್ತೇನೆ ರೀ, ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಗೆ.
ಹಾಂ, ಕಾಂಟ್ಯಾಕ್ಟ್ ಮಾಡಿ ಸರ್.
ಓಕೆ, ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಯಾರು ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡಿ.
ಓಕೆ, ಖಂಡಿತ ಕೊಡೋಣ ಸರ್.
ಓಕೆ ಸರ್, ಓಕೆ, ನಾನು ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡ್ತಾರೆ ಅವ್ರು.
ಹಾಂ, ಓಕೆ ಓಕೆ.
ಓಕೆ.